ನಮಸ್ತೆ ಕರ್ನಾಟಕ. ಹಲೋ ಅಣ್ಣ, ಹೇಗಿದೆಯಾ? ಅಭಿಯಣ್ಣ ಹೇಗಿದ್ದಾನೆ? ಊಟ ಮಾಡಿದ್ರಾ ಅಂತ ಒಂದೇ ಉಸಿರಲ್ಲಿ ಕೇಳ್ತಾಳೆ. ನಿಧಾನ ಸಾವು, ನಾವು ಚೆನ್ನಾಗಿದ್ದೀವಿ, ಊಟನೂ ಆಯಿತು. ಅಭಿಯಣ್ಣ, ನೀನೇನು ಮಾಡ್ತಾ ಇದೀಯಾ? ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಸಾನು, ಇಷ್ಟು ಹೊತ್ತು ತನಕ ಏನು ಮಾಡ್ತಾ ಇದೀಯಾ? ಟೈಮ್ ನೋಡು, ಮಲಗೋದಲ್ವಾ? ಏನು ಸಾನು, ನಿನಗೆ ಈ ಅತ್ತಿಗೆ ನೆನಪಿಲ್ಲ ಅಲ್ವಾ? ಹಾಗೇನಿಲ್ಲ ಅತ್ತಿಗೆ, ಅಣ್ಣನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಲ್ವಾ, ಅದಕ್ಕೆ ಹಾಗೆ ಕೇಳಿದ್ದು. ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀನು ಕಾಲ್ ಮಾಡಿದ್ದು ಒಳ್ಳೇದಾಯಿತು, ಇಲ್ಲ ಅಣ್ಣಂದಿರು ನಿದ್ರೆ ಮಾಡ್ತಾ ಇರಲಿಲ್ಲ ಅಂತ ನಗ್ತಾಳೆ. ಸಾನು ಕೂಡ ನಗ್ತಾ, ಹ್ಞೂ ಅದಕ್ಕೆ ಅದಕ್ಕೆ ಅಲ್ವಾ ರಾಮ್ ಮೊಬೈಲಿಂದ ಕಾಲ್ ಮಾಡಿದ್ದು, ನಾಳೆ ಬರ್ತಾ ಮೊಬೈಲ್ ತೊಗೊಂಡು ಬನ್ನಿ. ಸರಿ ಸಾನು, ಟೈಮ್ ಆಯಿತು, ಮಲಗು ಇವಾಗ. ಹ್ಞೂ ಅದಕ್ಕೆ, ಎಲ್ರಿಗೂ good night. Good night Sanu. Sanu, ಒಂದು ನಿಮಿಷ ಹೇಳಣ್ಣ. ಅದು ಆವಾಗಲೇ ರಾಮ್ ಮಾತಾಡಿದ್ರು, ಅವಾಗೇನೋ ಟೆನ್ಷನಲ್ಲಿ ಜೋರಾಗಿ ಮಾತಾಡಿದೆ ಅವ್ರ ಹತ್ರ, ಸಾರಿ ಕೇಳಿಬಿಡು ಸಾನು. ಹ್ಞೂ ಸರಿ ಅಣ್ಣ, ಅವ್ರಿಗೇನು ಬೇಜಾರಾಗಿರಲ್ಲ ಅಣ್ಣ, ನೀನೇನು ವರಿ ಮಾಡ್ಕೋಬೇಡ, ನಾನು ಮಾತಾಡ್ತೀನಿ, ನೀವೆಲ್ಲ ಮಲಗಿ ಇವಾಗ. ಬಾಯ್ ಅಣ್ಣ, ಬಾಯ್ ಅತ್ತಿಗೆ, ಬಾಯ್ ಅಭಿ ಅಣ್ಣ ಅಂತ ಕಾಲ್ ಕಟ್ ಮಾಡ್ತಾಳೆ. ಇಷ್ಟು ತನಕ ರಾಮ್ ಸಾನುನ ನೋಡ್ತಾ ಇರ್ತಾನೆ. ಅವಳು ಮನೆಯವರ ಜೊತೆ ಮಾತಾಡಬೇಕಾದ್ರೆ ಅವಳ ಮುಖದಲ್ಲಿ ಇರೋ ನಗು ನೋಡಿ ಅವನಿಗೆ ಖುಷಿ ಅಲ್ವಾ? ಏನು ರಾಮ್ ಹಾಗೆ ನೋಡ್ತಿದ್ದೀರಾ? ಏನಿಲ್ಲ ಕಂದ, ನಿನ್ನ ನಗು ಎಷ್ಟು ಚೆನ್ನಾಗಿದೆ ಅಂತ. ಅವನ ಮಾತು ಕೇಳಿ ಸಾನು ನಾಚಿಕೆಯಿಂದ ತಲೆ ತಗ್ಗಿಸ್ತಾಳೆ. ನಂತರ ತಾನೇ ಎಚ್ಚೆತ್ತು, ಸರಿ ರಾಮ್ ಮಲಗಿ, ತುಂಬ ಲೇಟಾಯಿತು. ಬೆಡ್ನ ಒಂದು ಕಡೆ ಮಲಗ್ತಾಳೆ, ರಾಮ್ ಇನ್ನೊಂದು ಕಡೆ ಮಲಗ್ತಾನೆ. Good night, have a sweet dream. Sanu ಮಲಗ್ತಾ ಇದ್ದ ಹಾಗೆ ನಿದ್ರೆ ಬರುತ್ತೆ, ಆದರೆ ರಾಮ್ಗೆ ನಿದ್ರೆ ಬರಲ್ಲ. ರಾಮ್ ಒಮ್ಮೆ ಸಾನು ಕಡೆ ನೋಡ್ತಾನೆ. ಚಿಕ್ಕ ಮಗು ಥರ ಮಲಗಿರ್ತಾಳೆ, ಮುಖದಲ್ಲಿ ನಗು ಹಾಗೇ ಇರುತ್ತೆ. ರಾಮ್ ಇವತ್ತಿನ ಅವನ ಬಿಹೇವಿಯರ್ ಬಗ್ಗೆ ಯೋಚನೆ ಮಾಡ್ತಾನೆ. ಇವಳನ್ನು ನೋಡಿದರೆ ನಾನು ನನ್ನೇ ಮರೀತೀನಿ, ಯಾರೆದುರು ತಡವರಿಸಿದ ನಾನು ಇವಳ ಥರ ಮಾತಾಡಲಿಕ್ಕೆ ಯಾಕಾಗ್ತಿಲ್ಲ? ಇವಳು ಹೇಗೆ ಇಷ್ಟು ಬೇಗ ನನಗೆ ಹತ್ತಿರ ಆದಲು? ಇದು ನಾನೇನಾ ಅಂತ ಅನುಮಾನ ಬರ್ತಿದೆ. ಏನೇ ಆಗಲಿ ಇವಳು ಒಂಥರ ಇಷ್ಟ, ಇವಳ ನಗು ಇಷ್ಟ ಅಷ್ಟೆ ಅಂತ ತನಗೆ ತಾನೇ ಹೇಳಿಕೊಂಡು ಸಾನುನ ನೋಡ್ತಾ ಮಲಗ್ತಾನೆ. ಆಯಿತು, ಮುಗೀತಲ್ವ ಇವಾಗಾದರೂ ಮಲಗಿ, ನಾಳೆ ಬೆಳಿಗ್ಗೆ ಸಾನು ಮನೆಗೆ ಹೋಗಬೇಕು. ಅಭಿನಯ ಹೋಗಿ ಮಲಗು. ಸರಿ ಅದಕ್ಕೆ, ಗುಡ್ ನೈಟ್ ಅಣ್ಣ. ಅದಕ್ಕೆ ಗುಡ್ ನೈಟ್. ಅಭಿ, ನೀವು ಬನ್ನಿ ಮಲಗೋಣ. ಸರಿ ನಡಿ ಹೋಗೋಣ. ರಾಮ್ಗೆ ತನ್ನ ಮೇಲೆ ಭಾರ ಅನಿಸಿ ಎಚ್ಚರ ಆಗುತ್ತೆ. ನೋಡಿದರೆ ಸಾನು ಅವನ ಎದೆ ಮೇಲೆ ತಲೆಯಿಟ್ಟು ಮಲಗಿರ್ತಾಳೆ. ಅವಳ ಒಂದು ಕಾಲು ಅವನ ಮೈ ಮೇಲೆ ಇರುತ್ತೆ. ಅವಳ ಬಿಸಿ ಉಸಿರು ಅವನ ಎದೆಗೆ ರಾಚುತ್ತಿರುತ್ತೆ. ಯಪ್ಪಾ, ಬೆಳಗ್ಗೆ ಬೆಳಗ್ಗೆನೇ ಈ ಥರ ಆದರೆ ಅಷ್ಟೇ ನನ್ನ ಕತೆ.
ಆದರೂ ಡೈಲಿ ಈ ಥರ ಇದ್ದರೆ ಚೆನ್ನಾಗಿರುತ್ತಲ್ವಾ ಅಂತ ಅಂದ್ಕೊಳ್ತಾನೆ. ರಾಮ್ ಏನು ಯೋಚನೆ ಮಾಡ್ತಾ ಇದೀಯಾ, ಸುಮ್ಮನೆ ಎದ್ದು ಹೋಗು ಅಂದ್ಕೊಂಡು ನಿಧಾನವಾಗಿ ಅವಳನ್ನು ಪಕ್ಕ ಮಲಗಿಸಿ ಫ್ರೆಶ್ ಆಗಲು ಹೋಗ್ತಾನೆ. ರಾಮ್ ಫ್ರೆಶ್ ಆಗಿ ಸಾನುನ ಒಮ್ಮೆ ನೋಡಿ ಹೊರಗಡೆ ಹೋಗ್ತಾನೆ. ರಾಮ್ ಜಿಮ್ ರೂಮ್ಗೆ ಹೋಗ್ತಾನೆ. ಅಲ್ಲಿ ಭರತ್ ಹಾಗೂ ಸಂಕೇತ್ ಇರ್ತಾರೆ. ಏನು ಬ್ರೋ, ಬೆಳಗ್ಗೆ ಇಷ್ಟು ಬೇಗ ಎದ್ದಿದ್ಯಾ? ಅದು ಅಲ್ಲದೆ ಜಿಮ್ಮಿಗೆ ಬೇರೆ ಬಂದಿದೆಯಾ? ಬಾವ ನೋಡಿ, ಏನು ಆಶ್ಚರ್ಯ ಅಲ್ವಾ? ಹ್ಞೂ ಭರತ್, ಇವತ್ತಿನ headlines the great business man Ram Chakravarthy first night ನಂತರ ಡೈರೆಕ್ಟ್ ಜಿಮ್ಮಿಗೆ ಬಂದಿದ್ದಾರೆ, ನಮ್ಮಲ್ಲೇ ಮೊದಲು ಅಂತ ಅಲ್ವಾ ಅಂತ ಇಬ್ಬರು ನಗ್ತಾರೆ. ರಾಮ್ ಅವರಿಬ್ಬರನ್ನ ಗುರಾಯಿಸಿ ನೋಡಿ, ನಿಮ್ಮನ್ನು ನಾನು ಆಫೀಸ್ನಲ್ಲಿ ನೋಡ್ಕೋತೀನಿ, ನಿಮ್ಗೆ ವಹಿಸಿದ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಆವಾಗ ಈ ರಾಮ್ ಯಾರು ಅಂತ ತೋರಿಸ್ತೀನಿ. ನೋ ಬ್ರೋ, ಪರ್ಸ್ನಲ್ ಬೇರೆ ಪ್ರೊಫೆಷ್ನಲ್ ಬೇರೆ, ನೀನೆರಡನ್ನು ಮಿಕ್ಸ್ ಮಾಡಬಾರ್ದು ಅಲ್ವಾ ಬಾವಾ? ಹ್ಞೂ ಬಾ ಮೈದಾ, ಎರಡು ಬೇರೆ. ಆಫೀಸ್ ವಿಷಯ ಮನೆಗೆ ಬರೋ ಹಾಗೇ ಇಲ್ಲ, ಅದರಲ್ಲೂ ಪ್ರಾಜೆಕ್ಟ್ ಬಗ್ಗೆ ನೋ ವೇ. ಯಾಕೆ ಬೇಡ? ನಿನ್ನನ್ನು ಅಷ್ಟು ಗೋಳಾಡಿಸ್ಬೇಕಾದ್ರೆ ಅವಾಗ ಯೋಚನೆ ಮಾಡಿಲ್ವಾ? ಜಿಮ್ ಮುಗಿಸಿ ಇಬ್ಬರು ಆಫೀಸ್ ರೂಮ್ಗೆ ಬನ್ನಿ ಅಂತ ಥರ್ಡ್ ವೀಲ್ ಆನ್ ಮಾಡ್ತಾನೇನೋ. ಬ್ರೋ it's not fair, ನಾನು ಬರಲ್ಲ ಅಂತ ಮುಖ ಊದಿಸ್ತಾನೆ. ಬಾ ಮೈದಾ, you don't worry, ನಾನಿದ್ದೀನಲ್ವಾ, be happy. ಇವತ್ತು ಮನೇಲಿ ಪೂಜೆ ಇದೆ ಮತ್ತು ಸಾನು ಮನೆಯವರು ಇರ್ತಾರೆ, ಇನ್ನು ಎಲ್ಲ ಆಫೀಸ್ ಪ್ರಾಜೆಕ್ಟ್, ನೀನು ಸುಮ್ಮನೆ ಬೇಜಾರು ಮಾಡ್ಕೋಬೇಡ. ಓ ಹೌದಲ್ವ ಬಾಬಾ, ನಾನು ಯೋಚನೆ ಮಾಡಿಲ್ಲ, ಸರಿ ಇವಾಗ ಸಮಾಧಾನ ಆಯಿತು ಅಂತ ಮತ್ತೆ ಎಕ್ಸಸೈಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ರಾಮ್ ಹೋದ ಸ್ವಲ್ಪ ಹೊತ್ತು ನಂತರ ಸಾನುಗೆ ಎಚ್ಚರ ಆಗುತ್ತೆ. ಎದ್ದು ಸುತ್ತಲೂ ಒಮ್ಮೆ ನೋಡ್ತಾಳೆ. ರಾಮ್ ಇಷ್ಟು ಬೇಗ ಎದ್ದಿದ್ದಾನ ಅಂತ ಗಡಿಯಾರ ನೋಡ್ತಾಳೆ. ಆವಾಗಲೇ ಟೈಮ್ ಆರು ಮೂವತ್ತು. ಓ ಶಿಟ್, ನಾನು ಲೇಟಾಗಿ ಎದ್ದಿದ್ದೀನಿ, ಇವತ್ತು ಈ ಮನೇಲಿ ಮೊದಲನೇ ದಿನ, ಇಷ್ಟು ಲೇಟಾಗಿದೆ, ಇನ್ನೂ ನಾನು ಸ್ನಾನ ಮಾಡಲಿಲ್ಲ, ಎಲ್ಲ ಏನು ತಿಳ್ಕೊತಾರೆ ಅಂತ ಗಡಿಬಿಡಿಲಿ ಬಾತ್ರೂಮ್ಗೆ ಹೋಗ್ತಾಳೆ. ಸಾನು ಅರ್ಧ ಗಂಟೆ ಸ್ನಾನ ಮುಗಿಸಿ ಸಿಂಪಲ್ ಹಾಗೆ ಅನಾರ್ಕಲಿ ಡ್ರೆಸ್ ಹಾಕಿ ಒದ್ದೆ ಕೂದಲಿಗೆ ಕ್ಲಿಪ್ ಹಾಕಿ ಹಣೆಗೆ ಸಿಂಧೂರ ಮಾತ್ರ ಇಟ್ಟು ಕೆಳಗಡೆ ಹೋಗ್ತಾಳೆ. ಕೆಳಗಡೆ ಏನೋ ಬಂದೆ ಸಾನು, ಯಾರಾದರೂ ಬೈದರೆ ಏನು ಮಾಡ್ತೀಯಾ? ಅದು ಮೊದಲನೇ ದಿನಾನೇ ಈ ಥರ ಆಗುತ್ತೆ ಏನು ಗೊತ್ತು, ಛೇ ಅಲಾರಾಮ್ ಆದರೂ ಇಡಬೇಕಿತ್ತು, ನಿನ್ನೆ ಟೆನ್ಷನಲ್ಲಿ ಮರ್ತೋಯ್ತು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಮೆಟ್ಟಿಲಿಳಿದು ಬರ್ತಾಳೆ. ಅವಳು ಬಂದಿದ್ದು ನೋಡಿದ ವಿಶ್ವನಾಥ್ ಅವರು ಸಾನು ಇಲ್ಲಿ ಬಾ ಅಂತ ಕರೀತಾರೆ. ಅಯ್ಯೋ ತಾತ ಕರೀತಿದ್ದಾರೆ, ಬೈತಾರೆ ಅನಿಸುತ್ತೆ ಅಂದ್ಕೊಂಡು ನಿಧಾನವಾಗಿ ಅವರ ಹತ್ರ ಹೋಗ್ತಾಳೆ. ವಿಶ್ವನಾಥ್ರು ಸಾನುನ ನೋಡಿ, ಯಾಕೆ ಸಾನು ಇಷ್ಟು ಲೇಟಾಗಿದ್ದಿದ್ಯಾ, ಬೇಗ ಹೇಳ್ಬೇಕಂತ ಗೊತ್ತಾಗಲ್ವಾ? ಚಕ್ರವರ್ತಿ ಮನೆ ಸೊಸೆ ನೀನು, ಅದೆಲ್ಲ ಹೇಳ್ಕೊಡ್ಬೇಕಾ ಅಂತ ಗದರ್ತಾರೆ. ಸಾನುಗೆ ಅವರ ಮಾತು ಕೇಳಿ ಅಳುನೇ ಬರೋ ಥರ ಆಗುತ್ತೆ. ಸಾನು ಕಣ್ಣಲ್ಲಿ ಇನ್ನೇನು ನೀರು ಬರಬೇಕು.
ಅಲ್ಲಿಗೆ ಬಂದು ಜಾನಕಿ, ಸಾನು ನೀನೇನು ಯೋಚನೆ ಮಾಡಬೇಡ, ನಿಮ್ಮ ತಾತ ಸುಮ್ಮನೆ ತಮಾಷೆ ಮಾಡ್ತಾರಷ್ಟೇ. ಸಾನುಗೆ ಅಜ್ಜಿ ಮಾತು ಕೇಳಿ ಹೋದ ಜೀವ ಬಂದ ಹಾಗಾಗುತ್ತೆ. ಆದರೂ ಹುಸಿ ಮುನಿಸಲ್ಲಿ, ಏನು ತಾತ ನೀವು, ಒಂದು ಕ್ಷಣ ಭಯ ಆಯಿತು ನನಗೆ. ಯಾಕೆ ಭಯ ಸಾನುಗೆ, ಇಲ್ಲಿ ಬಾ ಅಂತ ಅವಳ ತಮ್ಮ ಬಳಿ ಕೂರಿಸ್ಕೊಂಡು, ಸಾನು ಇದು ನಿನ್ನ ಮನೆಯಲ್ಲಿ ನೀನು ಹೇಗೆ ಬೇಕಾದರೂ ಇರು ಆಯಿತಾ, ನಾನು ನಿನ್ನ ತಾತನ ಥರಾನೇ ಆಯಿತಾ, ಅವನ ಜೊತೆ ಹೇಗಿರ್ತೀಯೋ ಹಾಗೆ ಇರು ನನ್ನ ಜೊತೆ ಆಯಿತಾ. ಸಾನುಗೆ ಅವರ ಮಾತು ಕೇಳಿ ಖುಷಿ ಆಗುತ್ತೆ. ಹ್ಞೂ ತಾತ ಅಂತ ಅವರಿಗೆ ಮುತ್ತು ಕೊಡ್ತಾಳೆ. ಜಾನಕಿ ಅವರು, ಏನು ಸಾನು ನೀನು ಅವ್ರು ನನ್ನ ಗಂಡ ನಿನ್ನ ತಾತ ಕಣೇ, ನಿನ್ನ ಗಂಡ ಮೇಲಿರ್ಬೇಕು ನೋಡು, ಹೋಗಿ ಅವನಿಗೆ ಮುತ್ತು ಕೊಡು. ಸಾನುಗೆ ರಾಮ್ ಬಗ್ಗೆ ಕೇಳಿದ್ದು ನೋಡಿ ನಾಚಿಕೆ ಆಗುತ್ತೆ. ಏನು ಸಾನು ನನ್ನ ಮೊಮ್ಮಗನ ಬಗ್ಗೆ ಹೇಳಿದ್ರೆ ಇಷ್ಟು ನಾಚಿಕೆ ಯಾಕೆ ಅಂತ ರೇಗಿಸ್ತಾರೆ. ಹಾಗೆಲ್ಲ ಏನಿಲ್ಲ ಅಜ್ಜಿ. ಜಾನಕಿ, ಏನು ನೀನು ಅವಳ ಹತ್ರ ಹಾಗೆ ಕೇಳ್ತಿದ್ಯಾ? ಸರಿ ಸಾನು, ನೀನು ಹೋಗಿ ಕಾಫಿ ಕುಡಿ ಅಂತ ವಿಶ್ವನಾಥ್ ಅವರು ಪೇಪರ್ ಓದಲಿಕ್ಕೆ ಶುರು ಮಾಡ್ತಾರೆ. ಸಾನು ಅಡುಗೆ ಮನೆಗೆ ಬಂದು ನೋಡಿದರೆ ಪವಿತ್ರ ಹಾಗೆ ಲಕ್ಷ್ಮಿ ಬೆಳಗಿನ ತಿಂಡಿ ತಯಾರಿ ಮಾಡ್ತಾ ಇರ್ತಾರೆ. ಸಾನು ಲಕ್ಷ್ಮಿ ಅವರ ಹತ್ರ ಬಂದು, ಸಾರಿ ಅಮ್ಮ ಲೇಟಾಯಿತು, ನಾಳೆಯಿಂದ ಬೇಗ ಹೇಳ್ತೀನಿ. ಸಾರಿ ಯಾಕೆ ಸಾನು, ನೀನೇನು ಲೇಟಾಗಿ ಎದ್ದಿಲ್ಲ, ಕರೆಕ್ಟ್ ಟೈಮ್ಗೆ ಬಂದಿದೀಯಾ ಆಯಿತಾ, ಬೇಜಾರು ಮಾಡ್ಕೊಳ್ಬೇಡ ಅಂತ ಕೆನ್ನೆ ತರ್ತಾರೆ. ಹ್ಞೂ ಸಾನು, ನೀನು ಬೇಜಾರು ಮಾಡ್ಕೋಬೇಡ, ನೀನು ಹಾಗಿದ್ರೆ ನಮಗೆ ಇಷ್ಟ ಆಗಲ್ಲ. Thanks ಪವಿಯಮ್ಮ. Thanks ಯಾಕೆ ಸಾನು, ನೀನು ನಮಗೆ ಸೌಮ್ಯ ಥರನೇ ಆಯಿತಾ ಅಲ್ವಾ ಅಕ್ಕ? ಹ್ಞೂ ಸಾನು, ಪವಿತ್ರ ಹೇಳ್ತಾ ಇರೋದು ನಿಜ, ನಮಗೆ ನೀನು ಬೇರೆ ಅಲ್ಲ ಸೌಮ್ಯ ಬೇರೆ ಅಲ್ಲ ಆಯಿತಾ. ಸರಿ ಅಮ್ಮ. ಸಾನು ನಿನಗೆ ಕಾಫಿ ಕೊಡಲಾ? ಬೇಡ ಅಮ್ಮ, ನಾನು ಬೆಳಗ್ಗೆ ಕಾಫಿ ಕುಡಿಯಲ್ಲ. ಸಾನು ಮತ್ತೆ ಏನು ಕುಡಿತೀಯಾ? ಅದು ಅಮ್ಮ, ನಾನು ಜ್ಯೂಸ್ ಮಾತ್ರ ಕುಡಿಯೋದು ಅಂತ ಹೇಳ್ತಾಳೆ. ಅದಕ್ಕೆ ಯಾಕೆ ಇಷ್ಟು ಸಂಕೋಚ, ನಿನಗೇನು ಬೇಕು ಹೇಳು, ನಾನು ಮಾಡಿಕೊಡ್ತೀನಿ ಆಯಿತಾ. ಪರವಾಗಿಲ್ಲ ಅಮ್ಮ, ನಾನು ಮಾಡ್ತೀನಿ. ಪರವಾಗಿಲ್ಲ, ನಾನು ಮಾಡಿಕೊಡ್ತೀನಿ ಅಕ್ಕ, ಅವಳಿಗೆ ಜ್ಯೂಸ್ ನಾನು ಮಾಡಿಕೊಡ್ತೀನಿ. ಸರಿ ನೀನೇ ಮಾಡು ಪವಿತ್ರ. ಸರಿ ನಾನು ಮೇಲೆ ಹೋಗಿ ಇದನ್ನು ಕೊಟ್ಟು ಬರ್ತೀನಿ. ಅಮ್ಮ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಮೇಲೆ ಇರೋ ಜಿಮ್ ರೂಮ್ಗೆ, ಎಲ್ಲ ಅಲ್ಲಿದ್ದಾರೆ, ಅವರ ಪ್ರೋಟೀನ್ ಶೇಕ್ ಕೊಟ್ಟು ಬರ್ತೀನಿ. ಅಮ್ಮ ಇಲ್ಲಿ ಕೊಡಿ, ಅದನ್ನು ನಾನು ಕೊಟ್ಟು ಬರ್ತೀನಿ, ಹಾಗೆ ಜಿಮ್ ಏರಿಯಾ ನೋಡಿದ ಥರ ಆಗುತ್ತೆ. ಸರಿ ಸಾನು, ನೀನು ಹೋಗ್ಬಾ, ನಾನು ತಿಂಡಿ ರೆಡಿ ಮಾಡ್ತೀನಿ. ಸಾನು ಪ್ರೋಟೀನ್ ಶೇಕ್ ತೊಗೊಂಡು ಜಿಮ್ಗೆ ಹೋಗ್ತಾಳೆ. Sanu gym room door open ಮಾಡಿ ಒಳಗಡೆ ಬಂದು ನೋಡಿದರೆ ಸೈಲೆಂಟ್ ಆಗಿರುತ್ತೆ. ಕೇವಲ ಮೂರು ಜನರ ಉಸಿರಿನ ಸದ್ದು ಮಾತ್ರ ಕೇಳ್ತಾ ಇರುತ್ತೆ. ಹಾಗೆ ಮುಂದೆ ಬಂದು ನೋಡಿದರೆ ಮೂವರು ಕಾಂಪಿಟೇಷನಲ್ಲಿ ಪುಷಪ್ ಮಾಡ್ತಿರ್ತಾರೆ. ಸಾನುವಿನ ಹೆಜ್ಜೆ ಸದ್ದು ಕೇಳಿ ಎಲ್ಲ ಎದ್ದು ನಿಲ್ತಾರೆ. ಏನದಕ್ಕೆ ನೀವು ಜಿಮ್ಗೆ ಬಂದಿದ್ದೀರಾ, ಏನು ನೀವು ವರ್ಕೌಟ್ ಮಾಡ್ತೀರಾ? ಇಲ್ಲ ಭರತ್, ನಾನು ಜಿಮ್ ಮಾಡಲ್ಲ, ನಿಮಗೆ ಪ್ರೋಟೀನ್ ಡ್ರಿಂಕ್ ಕೊಡೋಕೆ ಬಂದೆ. ಸಾನು, ನೀನು ಯಾಕಮ್ಮ ಮೇಲೆ ಬಂದೆ, ಯಾರಾದರೂ ಕೆಲಸದವ್ರ ಹತ್ರ ಕೊಟ್ಟು ಕಳಿಸ್ಬೇಕಿತ್ತು.
ಇಲ್ಲ ಅಣ್ಣ, ಅಮ್ಮ ತಗೊಂಡು ಬರ್ತಾಯಿದ್ರು, ಅದಕ್ಕೆ ನಾನೇ ಬಂದೆ. ಅದು ಅಲ್ಲದೆ ನಾನು ಮೇಲೆ ಬಂದಿರಲಿಲ್ಲ ಅಲ್ವಾ, ಅದಕ್ಕೆ. ನನ್ನಿಂದ ಏನಾದರೂ ತೊಂದರೆ ಆಯಿತಾ? ಛೇ ಛೇ, ಹಾಗೆಲ್ಲ ಏನಿಲ್ಲ, ನಿಂಗೆ ಸುಮ್ಮನೆ ತೊಂದರೆ ಅಂತ ಅಷ್ಟೆ. ಸರಿ ತಗೊಳ್ಳಿ ನಿಮ್ಮ ಡ್ರಿಂಕ್ಸ್. Thanks ಅದಕ್ಕೆ. Thanks ಸಾನು ಅಂತ ಭರತ್ ಮತ್ತು ಸಂಕೇತ್ ಡ್ರಿಂಕ್ ತಗೋತಾರೆ. ಇವರಿಷ್ಟು ಮಾತಾಡ್ತಾ ಇದ್ದರೂ ರಾಮ್ ಸಾನುನ ನೋಡ್ತಾ ಇರ್ತಾನೆ. ಅದನ್ನು ಗಮನಿಸಿದ ಸಾನುಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನೆಲ ನೋಡ್ತಾ ಇರ್ತಾಳೆ. ಭರತ್, ಬ್ರೋ ಅದಕ್ಕೇನ ನೋಡಿ ಸಾಕು, ಪ್ರೋಟೀನ್ ಡ್ರಿಂಕ್ ಕುಡಿ ಅಂತ ಹೇಳ್ತಾನೆ. ಭರತ್ ಮಾತಿಗೆ ಎಚ್ಚೆತ್ತು, ನಾನು ಏನು ನೋಡ್ತಾ ಇರಲಿಲ್ಲ, ಒಂದು ಪ್ರಾಜೆಕ್ಟ್ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತ ಬಾಟಲ್ ತಗೊಂಡು ಕುಡಿಲಿಕ್ಕೆ ಶುರು ಮಾಡ್ತಾನೆ. ಇದನ್ನೇ ಬಾಮೈದ ಹೇಳೋದು, ಚಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತ ಭರತ್ ಕಿವಿಯಲ್ಲಿ ಹೇಳ್ತಾನೆ. ಸಾನು ಜಿಮ್ ಏರಿಯಾ ನೋಡ್ತಾ ಒಂದು ಕಡೆ ಇದ್ದ ಬುದ್ಧನ ಫೋಟೋ ಹತ್ರ ಬರ್ತಾಳೆ. ನೈಸ್ ಪೇಂಟಿಂಗ್, ತುಂಬ ಚೆನ್ನಾಗಿದೆ ಅಂತ ಆ ಫೋಟೋನ ನೋಡ್ತಾ ಇರ್ತಾಳೆ. ಏನದಕ್ಕೆ ಆ ಫೋಟೋ ಅಷ್ಟು ಚೆನ್ನಾಗಿದೆಯಾ, ಅಷ್ಟು ಹೊತ್ತಿಂದ ನೋಡ್ತಾ ಇದ್ದೀರಾ? ಹ್ಞೂ, ತುಂಬ ಚೆನ್ನಾಗಿದೆ ಈ ಪೇಂಟಿಂಗ್, ನಾನು ಮೊದಲೇ ನೋಡಿದ್ದೆ ಫೋರ್ ಇಯರ್ಸ್ ಬ್ಯಾಕ್. ಆದರೆ ನಾನು ತಗೊಳ್ಬೇಕು ಅಂತ ಹೋಗೋ ಅಷ್ಟರಲ್ಲಿ ಬೇರೆಯವರು ಪರ್ಚೇಸ್ ಮಾಡಿದರು. ಆಮೇಲೆ ಇದೇ ಥರ ಪೇಂಟಿಂಗ್ ಸ್ವಲ್ಪ ಚೇಂಜ್ ಇತ್ತು, ಅದನ್ನು ತೊಗೊಂಡು ಬಂದೆ. ಅದು ಯಾವಾಗಲೂ ನನ್ನ ರೂಮಲ್ಲೇ ಇದೆ ಅಂತ ಹೇಳ್ತಾಳೆ. ಹೌದಾ ಅದಕ್ಕೆ ಇದನ್ನು ಅಣ್ಣ ತಂದಿದ್ದು ಸಿಂಗಾಪುರ್ ಹೋದಾಗ ಅಲ್ಲಿ ಒಂದು ಎಕ್ಸಿಬಿಷನಲ್ಲಿ ನೋಡಿ ತಂದಿದ್ದ, ತುಂಬ ವರ್ಷ ಆಯಿತು. ಆವಾಗಲೇ ಸಾನುಗೆ ಗೊತ್ತಾಯಿತು ತಾನು ಏನು ಮಾತಾಡಿದ್ದು ಅಂತ. ರಾಮ್ ಅವರ ಮಾತನ್ನು ಕೇಳ್ತಾ ಇರ್ತಾನೆ. ಛೇ, ನಾನು ಏನು ಮಾಡಿದೆ ಎಲ್ಲ ಹೇಳಿಬಿಟ್ಟೆ, ಸುಮ್ಮನೆ ಇರೋದೇ ಇಲ್ಲ ಅನಿಸುತ್ತೆ ಈ ನಾಲ್ಗೆ ಅಂತ ತನಗೆ ತಾನೇ ಬೈಕೊಂಡು ಭರತ್ ಅಮ್ಮ ಕರೀತಾ ಇದ್ದಾರೆ ಬರ್ತೀನಿ ಅಂತ ಹೋಗ್ತಾಳೆ. ಭರತ್ ಅದಕ್ಕೆ ನಿಲ್ಲಿ ಅಂತ ಕರೀತಾ ಇದ್ರು, ತಿರುಗಿ ನೋಡದೆ ಹೋಗ್ತಾಳೆ. ಬಾಬಾ ಬ್ರೋ ಅದಕ್ಕೆ ಏನೋ ಹೇಳ್ತಾ ಇದ್ರು, ಅಷ್ಟೇ ಬೇಗ ಹೋದರು, ಅಮ್ಮ ಕರೆದಿದ್ದು ಇಲ್ಲಿ ತನಕ ಕೇಳಿಸ್ತಾ? ಬಾಮೈದ, ಅವಳು ನಮ್ಮಿಂದ ಏನೋ ಮುಚ್ಚಿಡ್ತಾ ಇದ್ದಾಳೆ, ಅದೇನು ಅಂತ ತಿಳ್ಕೊಳ್ಬೇಕು. ಬ್ರೋ, ನಿನಗೆ ಅದಕ್ಕೆ ಮೊದಲೇ ಗೊತ್ತಾ? ಇಲ್ಲ, ನನಗೆ ಗೊತ್ತಿಲ್ಲ, ಆದರೆ ಅವಳಿಗೆ ನನ್ನ ಪರಿಚಯ ಇದೆ ಅನಿಸುತ್ತೆ, ಅವಳು ನನ್ನ ಜೊತೆ ಇರೋದು ನೋಡಿದ್ರೆ. ಹ್ಞೂ ಬಾಮೈದ, ನನಗೂ ಹಾಗೇ ಅನಿಸುತ್ತೆ. ನೋಡೋಣ ಬಾಬಾ, ಮುಂದೆ ಗೊತ್ತಾಗುತ್ತೆ ಅಲ್ವಾ? ಸರಿ, ನಾನು ರೆಡಿಯಾಗಿ ಬರ್ತೀನಿ, ನೀನು ರೆಡಿಯಾಗಿ ಅಂತ ಹೇಳಿ ಹೋಗ್ತಾನೆ. ಅಲ್ಲ ಬಾಬಾ, ಇವನು ಏನು ಕರೆಕ್ಟಾಗಿ ಹೇಳಲ್ಲ, ಅದಕ್ಕೇನು ಏನು ಹೇಳಲ್ಲ, ನನಗಂತೂ ಏನೂ ಅರ್ಥ ಆಗಲ್ಲ. ಬಾಮೈದ don't worry, ರಾಮೆಲ್ಲ ನೋಡ್ಕೊಳ್ತಾನೆ, ಸಾನು ಮೊದಲೇ ಪರಿಚಯ ಅಂದರೆ ಸಮಸ್ಯೆ ಏನಿಲ್ಲ ಆಯಿತಾ? ನೀನು ಹೋಗಿ ರೆಡಿಯಾಗು, ಪೂಜೆಗೆ ಲೇಟಾಗುತ್ತೆ, ಬಾಯ್ ಅಂತ ಹೋಗ್ತಾನೆ.
ಎಲ್ಲರೂ ಒಂದು ನಾನೊಬ್ಬನೇ ಒಂದು ಇಬ್ಬರು ಸೇರಿ ಆಮೇಲೆ ನನ್ನ ಹತ್ರ ವಿಷಯ ಮುಚ್ಚಿಡ್ತಾರೆ. ಈ ಸಲ ಹಾಗಾಗಲ್ಲ, ಅದಕ್ಕೆ ಹತ್ರ ನಾನು ಕೇಳ್ತೀನಿ. ಯಾವುದಕ್ಕೂ ಮೊದಲು ಸ್ನಾನ ಮಾಡ್ತೀನಿ. ಸಾನು ಅಡುಗೆ ಮನೆಗೆ ಬಂದು, ಯಪ್ಪ ಜಸ್ಟ್ ಮಿಸ್, ಇಲ್ಲ ಎಲ್ಲ ನಾನೇ ಹೇಳ್ತಾ ಇದ್ದೆ, ಆದರೂ ರಾಮ್ಗೆ ನನ್ನ ಮೇಲೆ ಡೌಟ್ ಬಂದಿದೆ ಅನಿಸುತ್ತೆ. ಇವಾಗ ಏನು ಮಾಡಲಿ ನಾನು, ಅವರ ಹತ್ರ ಹೇಗೆ ಮಾತಾಡಲಿ? ಸಾನು ಯಾಕೆ ಹಾಗೆ ನಿಂತಿದ್ಯಾ, ತಗೋ ಜ್ಯೂಸ್ ಕುಡಿ. ಹ್ಞೂ ಪವ್ಯಮ್ಮ thanks. ಸಾನು ಜ್ಯೂಸ್ ಕುಡಿದು ಬೇಗ ರೆಡಿಯಾಗು, ಪೂಜೆಗೆ ಹೊತ್ತಾಗುತ್ತೆ. ಮತ್ತು ಪೂಜೆ ಮುಗಿಯೋ ತನಕ ನೀವು ತಿಂಡಿ ತಿನ್ನಬಾರ್ದು, ಉಪವಾಸ ಇರಬೇಕು. ರಾಮ್ಗೂ ಹೇಳು ಆಯಿತಾ? ಹ್ಞೂ ಅಮ್ಮ ಸರಿ, ನಾನು ಹೇಳ್ತೀನಿ. ಸಾನು ಜ್ಯೂಸ್ ಕುಡಿದ ನಂತರ ಏನು ಮಾಡಲಿ ಇವಾಗ, ರಾಮ್ ಹತ್ರ ಏನು ಹೇಳಲಿ, ಅವ್ರು ಏನಾದರೂ ಕೇಳಿದರೆ ಎಲ್ಲ ವಿಷಯ ಹೇಳಬೇಕು, ಏನು ಮಾಡಲಿ ಅಂತ ಯೋಚಿಸ್ತಾ ಇರ್ತಾಳೆ. ಸಾನು ಏನು ಹಾಗೆ ನಿಂತಿದ್ಯಾ, ಹೋಗಿ ರೆಡಿ ಆಗು. ಹಾಂ ಪವ್ಯಮ್ಮ. ಅಲ್ಲಿಂದ ಹೋಗ್ತಾಳೆ. ಸಾನು ರೂಮಿನ ಹೊರಗಡೆ ನಿಂತಿದ್ದಾಳೆ. ದೇವ್ರೇ ಏನು ಮಾಡೋದು ಈಗ, ಹೇಗೆ ರಾಮ್ ಹತ್ರ ಮಾತಾಡಲಿ, ಮತ್ತು ಪೇಂಟಿಂಗ್ ಬಗ್ಗೆ ಕೇಳಿದರೆ ಏನು ಹೇಳೋದು ನಾನು ಅಂತ ಯೋಚಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಸೌಮ್ಯ ಬಂದು, ಸಾನು ಯಾಕಿಲ್ಲಿ ನಿಂತಿದೀಯಾ? ಅದು ಅದಕ್ಕೆ ಏನಿಲ್ಲ, ಸುಮ್ಮನೆ ಅಂತ ನಗ್ತಾಳೆ. ಸರಿ ಬೇಗ ರೆಡಿಯಾಗು, ಇನ್ನು ಎಲ್ಲ ಬರ್ತಾರೆ, ಪೂಜೆಗೆ ಗೊತ್ತಾಗತ್ತೆ. ಸರಿ ಅದಕ್ಕೆ ನೀವು ರೆಡಿಯಾಗಿ. ಹೌದು ಚಿಂಟು ಎಲ್ಲಿ? ಚಿಂಟು ಎದ್ದಿಲ್ಲ, ಅವನ್ನ ರೆಡಿ ಮಾಡಿ ನಾನು ರೆಡಿ ಆಗ್ತೀನಿ. ಸರಿ ನಾನು ನಿನಗೆ ಆಮೇಲೆ ಸಿಗ್ತೀನಿ. ಹ್ಞೂ ಅದಕ್ಕೆ. ಸಾನು ಯಾಕಷ್ಟು ಹೆದರ್ತೀಯಾ, ಕೇಳಿದ್ರೆ ಏನಾದರೂ ಒಂದು ಹೇಳಿದ್ರೆ ಆಯಿತು. ಸಾನು ಇದಕ್ಕೆಲ್ಲ ಹೆದರಿದ್ರೆ ಆಗುತ್ತಾ? ಏನಾಗಲ್ಲ, you can do it Sanu ಅಂತ ರೂಮಿಗೆ ಹೋಗ್ತಾಳೆ. ರೂಮ್ ಒಳಗಡೆ ಬಂದು ಸುತ್ತಲೂ ನೋಡ್ತಾಳೆ. ರಾಮ್ ಅಲ್ಲಿ ಎಲ್ಲೂ ಇಲ್ಲದು ನೋಡಿ, ಅಬ್ಬಾ ಸದ್ಯ ರಾಮ್ ಇಲ್ಲ, ಬೇಗ ರೆಡಿಯಾಗಿ ಹೋಗಬೇಕು ಅಂತ ಬ್ಯಾಗ್ ಓಪನ್ ಮಾಡ್ತಾಳೆ. ಇನ್ನು ಏನು ಸೀರೆ ತೆಗಿಬೇಕು? ರಾಮ್ ಬಾಲ್ಕನಿಯಿಂದ ಒಳಗೆ ಬರ್ತಾನೆ. ಕಂದ ಒಂದು ನಿಮಿಷ ನಿಲ್ಲು. ರಾಮ್ನ ಧ್ವನಿ ಕೇಳಿ ಸಾನು ಹೆದರಿಕೆಯಿಂದ ಸೀರೆ ಬಿಟ್ಟುಬಿಡ್ತಾಳೆ. ರಾಮ್ ಅವಳ ಹತ್ರ ಬಂದು, ಕಂದ ಯಾಕಷ್ಟು ಹೆದರಿಕೆ ನಿನಗೆ, ನೋಡು ಸೀರೆ ಬೀಳಿಸ್ಬಿಟ್ಟೆ ಅಂತ ಸೀರೆ ಎತ್ತಿ ಕೊಡ್ತಾನೆ. ಅದು ರಾಮ್, ನಾನು ನೀವು ಸಡನ್ಲಿ ಕರೆದ್ರಿ ಅಲ್ವಾ, ಅದಕ್ಕೆ ಗಾಬರಿ ಆಯಿತು ಅಷ್ಟೇ ಅಂತ ತಡವರಿಸ್ತಾಳೆ. ಹಾಂ ಸರಿ ಕಂದ, ನಾವಿವಾಗ ಫ್ರೆಂಡ್ಸ್ ಅಲ್ವಾ? ಹ್ಞೂ ರಾಮ್, ನಾವಿವಾಗ ಫ್ರೆಂಡ್ಸ್, ಯಾಕೆ ಹಾಗೆ ಕೇಳ್ತಾ ಇದೀಯಾ? ಏನಿಲ್ಲ ಕಂದ, ಫ್ರೆಂಡ್ಸ್ ನಡುವೆ ಯಾವುದೇ ಸೀಕ್ರೆಟ್ಸ್ ಇರಬಾರ್ದು ಅಲ್ವಾ? ಹ್ಞೂ ರಾಮ್, ಇರಬಾರ್ದು. ನೀನು ಯಾವುದೇ ವಿಷಯ ನನ್ನಿಂದ ಮುಚ್ಚಿಟ್ಟಿಲ್ಲ ಅಲ್ವಾ? ರಾಮ್ ಮಾತು ಕೇಳಿ ಸಾನು ಸುತ್ತ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಯಾಕಂದ ನನ್ನ ನೋಡ್ತಾ ಇಲ್ಲ ನೀನು ಅಂತ ಇನ್ನೂ ಹತ್ತಿರ ಬರ್ತಾನೆ. ಇಲ್ಲ ರಾಮ್, ನಾನು ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ ಅಂತ ತಡವರಿಸ್ತಾಳೆ. ಹಾಗಾದರೆ ಸರಿ ಕಂದ, ನನಗೆ ಸುಳ್ಳು ಹೇಳುವವರಂದ್ರೆ ಆಗಲ್ಲ, ನೀನು ಯಾವುದೋ ಸುಳ್ಳು ಹೇಳಿಲ್ಲ ಅಂದರೆ ತುಂಬ ಸಂತೋಷ. ಸರಿ ಟೈಮ್ ಆಯಿತು, ನೀನು ರೆಡಿಯಾಗು, ನಾನು ಸ್ನಾನ ಮಾಡಿ ಬರ್ತೀನಿ ಅಂತ ಕೆನ್ನೆ ತಟ್ಟಿ ಬಾತ್ರೂಮ್ಗೆ ಹೋಗ್ತಾನೆ. ಸಾನು ರಾಮ್ ಹಾಗೆ ಹೇಳಿ ಹೋಗಿದ್ದು ನೋಡಿ ಶಾಕ್ ಆಗುತ್ತೆ.
ನಾನು ಹಿಂದೆ ನೋಡಿದ್ದ ರಾಮ್ ಇವನೇನಾ ಅಥವಾ ಬೇರೆನಾ? ಇಲ್ಲ, ನನ್ನ ಮನಸ್ಸು ನನ್ನ ಮೋಸ ಮಾಡಲ್ಲ. ಆದರೂ ಇಷ್ಟು ತಾಳ್ಮೆ, ಯಪ್ಪ ತಲೆ ಕೆಟ್ಟು ಹೋಗ್ತಾ ಇದೆ. ಇದರ ಬಗ್ಗೆ ಆಮೇಲೆ ಯೋಚನೆ ಮಾಡ್ತಾ ಇವಾಗ ರೆಡಿ ಆಗೋಣ ಅಂತ ಅಣ್ಣ ಎಲ್ಲ ಬರ್ತಾರೆ ಅಂತ ಖುಷಿಯಿಂದ ರೆಡಿ ಆಗೋಕೆ ಹೋಗ್ತಾಳೆ. ರಾಮಾನಂದ್ ಎಲ್ಲ ರೆಡಿ ಆದ್ರ ಬೇಗ ಟೈಮ್ ಆಯಿತು, ಸಾನು ನೋಡೋಕೆ ಹೋಗಬೇಕು, ಅವರೆಲ್ಲ ಏನು ತಿಳ್ಕೊಳ್ತಾರೆ ನಮ್ಮ ಬಗ್ಗೆ, ನಾವೇ ಲೇಟಾಗಿ ಹೋದರೆ. ಅಭಿನಯ, ಹ್ಞೂ ತಾತ, ನಾವು ಎಷ್ಟು ಬೇಗ ರೆಡಿ ಆಗಿದ್ದೀವಿ, ಈ ಹೆಂಗಸ್ರೇ ಇನ್ನೂ ರೆಡಿ ಆಗಿಲ್ಲ. ಹ್ಞೂ ಅಭಿನಯ, ನಾನು ಸ್ವಾತಿಗೆ ಅವಾಗಲೇ ಹೇಳಿದ್ದೀನಿ ಬೇಗ ರೆಡಿ ಆಗು ಅಂತ, ಬೇಗ ಸ್ವಾತಿ ಲೇಟಾಗುತ್ತೆ ಅಂತ ಕೂಗ್ತಾ ಇರ್ತಾನೆ. ರಾಜೀವ, ನಿಧಾನ ಕೂಗು ಮಗನೇ, ಇಲ್ಲ ನಿನ್ನ ಹೆಂಡತಿ ಲಟ್ಟಣಿಗೆ ತಗೊಂಡು ಬಂದರೆ ಕಷ್ಟ. ಹ್ಞೂ ಅಭಿ, ರಾಜೀವ ಹೇಳಿದ ನಿಜ. ಅಭಿನಯ, ಏನು ದೊಡ್ಡಪ್ಪ, ನಿಮಗೆ ಅಪ್ಪಗೆ ತುಂಬ ಅನುಭವ ಇರೋ ಥರ ಇದೆ. ಅನುಭವ ಇರೋದಕ್ಕಲ್ವ ನಾನು ನಿನ್ನ ಅಪ್ಪ ಇಬ್ಬರು ಸುಮ್ಮನೆ ಕೂತಿದ್ದೀವಿ. ಹ್ಞೂ ಕಣೋ ಮೊಮ್ಮಗನೇ, ಹೆಂಗಸರಿಗೆ ಬೇಗ ರೆಡಿಯಾಗಿ ಅಂದರೆ ಸಿಟ್ಟು ಬರುತ್ತೆ, ಇದನ್ನು ನೆನಪಿಟ್ಕೋ, ಮುಂದೆ ಬೇಕಾಗುತ್ತೆ. ಅವನಿಗೆ ಎಷ್ಟು ಹೇಳಿದರೂ ಅರ್ಥ ಮಾಡ್ಕೊಳ್ಳಿಲ್ಲ, ನೀನಾದರೂ ಅರ್ಥ ಮಾಡ್ಕೊ. ಹ್ಞೂ ತಾತ ಅಂತ ಅಭಿ ನೋಡಿ ಎಲ್ಲ ನಗ್ತಾ ಇರ್ತಾರೆ. ಅಷ್ಟೇ ಸ್ವಾತಿ ಬಂದು, ಏನು ಅಭಿ ನೀವು ರೆಡಿ ಆಗೋಕ್ಕೂ ಬಿಡಲ್ಲ, ನಿಮಗೇನು ಪ್ಯಾಂಟ್ ಶರ್ಟ್ ಹಾಕಿದ್ರೆ ಆಯಿತು, ನಮ್ಗೆ ಆ ಥರ ಅಲ್ಲ, ಸೀರೆ ಉಡಬೇಕು, ಒಡವೆ ಹಾಕಬೇಕು, ಮತ್ತು ಇನ್ನೂ ಏನೇನೋ ಹೇಳೋ ಅಷ್ಟರಲ್ಲಿ ಅಭಿನಯ ಮಧ್ಯೆ ಮಾತಾಡಿ ಸುಣ್ಣ ಬಣ್ಣ ಬಳಿಬೇಕು ಅಲ್ವಾ ಅಂತ ಗೊಣಗ್ತಾನೆ. ಆದರೆ ಅವನು ಹೇಳಿದ್ದು ಸ್ವಾತಿಗೆ ಕೇಳಿಸುತ್ತೆ. ವಾಟ್ ಅಭಿ, ಏನು ಸುಣ್ಣ ಬಣ್ಣ? ಅದೇ ಅದಕ್ಕೆ ಅಣ್ಣ ಹೇಳ್ತಾ ಇರೋದು ಮೇಕಪ್ ಬಗ್ಗೆ ಅಲ್ವಾ ಅಣ್ಣ ಅಂತ ರಾಗ ಎಳಿತಾನೆ. ಅಭಿನಯ, ಸ್ವಲ್ಪ ಸುಮ್ಮನೆ ಇರ್ತೀಯಾ, ಉರಿಯೋ ಬೆಂಕಿಗೆ ಯಾಕೆ ತುಪ್ಪ ಸುರಿತಾ ಇದೆಯಾ ಅಂತ ಜೋರು ಮಾಡ್ತಾನೆ. ಅಭಿ, ಅವನಿಗೆ ಯಾಕೆ ಜೋರು ಮಾಡ್ತಾ ಇದ್ದೀರಾ ನೀವು? ಹೇಳಿದ್ದು ನನಗೆ ಕೇಳಿಸಿದೆ. ಹೇಳಿ ಅಭಿ, ನಾನು ಸುಣ್ಣ ಬಡ್ಕೊಂಡು ಬಂದಿದ್ದೀನಾ? ಇಲ್ಲ ಸ್ವಾತಿ, ನಾನು ನಿನಗೆ ಹೇಳಿಲ್ಲ, ಅಮ್ಮಗೆ ದೊಡ್ಡಮ್ಮಗೆ ಹೇಳಿದಷ್ಟೇ ಅಂತ ಹೇಳ್ತಾನೆ. ಏನೋ ಮಗನೇ, ನಾವು ಸುಣ್ಣ ಬಣ್ಣ ಬಳಿತೀವಾ ಅಂತ ಹೇಮ ಮತ್ತು ಪವಿತ್ರ ಒಟ್ಟಿಗೆ ಬರ್ತಾರೆ. ಅಭಿನಯ ಅಭಿ ಕಿವಿ ಬಳಿಬಾಗಿ, ಅಣ್ಣ ಇವತ್ತಿನ ಕತೆ ಮುಗೀತು, ಮನೆಯ ಮಹಿಳಾ ಮಣಿಗಳು ಒಟ್ಟಿಗೆ ನಿನ್ನ ಮೇಲೆ ಯುದ್ಧ ಮಾಡ್ತಾರೆ ಅಂತ ನಗ್ತಾನೆ. ಅಭಿ ಅಭಿನಯ ಕಡೆ ಸುಮ್ಮನೆ ಇರು, ನಿನ್ನಿಂದ ಎಲ್ಲ ಆಗಿದ್ದು ಅಂತ ಜೋರು ಮಾಡ್ತಾನೆ. ಅಭಿ, ಅವನಿಗೆ ಯಾಕೆ ಬೈತಾ ಇದೀಯಾ? ಅವನೇನು ಮಾಡಿಲ್ಲ, ಹೇಳಿದ್ ನೀನು, ಇವಾಗ ನೀನೇ ಉತ್ತರ ಕೊಡಬೇಕು. ಸರಸ್ವತಿ, ಹೋಗಲಿ ಬಿಡು ಸ್ವಾತಿ, ಸುಮ್ಮನೆ ಯಾಕೆ ಜಗಳ, ಸಾನು ಮನೆಗೆ ಹೋಗಬೇಕಲ್ವಾ, ಎಲ್ಲ ಹೊರಡಿ. ಹ್ಞೂ ಅಜ್ಜಿ, ಸಾನು ಹೆಸರು ಹೇಳಿ ಇವತ್ತಿವರು ಬಚಾವಾದರು, ಆದರೆ ಅಲ್ಲಿಂದ ಬಂದ ಮೇಲೆ ಒಂದು ಕೈ ನೋಡ್ಕೊಳ್ಳುತ್ತೀನಿ. ಹಾಗೆ ಮಾಡಿ ಅದಕ್ಕೆ, ಅವನನ್ನು ಮಾತ್ರ ಬಿಡಬೇಡಿ. ಸರಿ ಆಯಿತು, ಎಲ್ಲ ಹೊರಡಿ, ಇವಾಗ ಲೇಟಾಗುತ್ತೆ. ರಾವ್ ಫ್ಯಾಮಿಲಿ ಒಟ್ಟು ಎರಡು ಕಾರಲ್ಲಿ ಹೋಗ್ತಾರೆ. ಕತೆ ಮುಂದುವರಿಯುತ್ತೆ. Thank you so much for watching.